ಈಗಾಗಲೇ ಇವತ್ತಿನ ದಿವಸ ಬೆಳಗಾವಿ ಬಂದ್ ಕರೆಯನ್ನು ಕೊಟ್ಟಿದ್ದೀವಿ. ಆದ್ರ ಸರ್ಕಾರ ಏನು ವಾಪಸ್ ಪಡಿಬೇಕು ಅಂತ ಹೇಳ್ಕೊಂಡು ರೈತರಿಗೆ ಮನವಿ ಕೂಡ ಮಾಡ್ಕೊಂಡ್ರು. ನಾವು ಬೆಳಗಾವಿ ಬಂದ್ ಕರೆ ಮಾತ್ರ ನಾವು ವಾಪಸ್ ಪಡೆದಿಲ್ಲ. ಏನು ಹೆದ್ದಾರಿಯನ್ನು ಎಲ್ಲ ಕಡೆ ಬಂದ್ ಕರೆಯನ್ನು ಕೊಟ್ಟಿದ್ದಕ್ಕ ಮೂಲಕ, ಆದ್ರೂ ಕೆಲವೊಂದ್ ಕಡೆ ಹತ್ತರಗಿ ಟೋಲ್ನಾಕ ಆಗಿರ್ಬೋದು, ಬಾಗೇವಾಡಿ ಟೋಲ್ನಾಕ ಆಗಿರ್ಬೋದು, ಅಲ್ಲೆಲ್ಲ ಬಂದ್ ಮಾಡೋದು ಬಂದ್ ಮೂಲಕ ಮಾಡ್ತಾ ಇದ್ದಾರೆ. ಬೆಳಗಾವಿ ಸಂಪೂರ್ಣ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮಗೌಡ ಬಣ್ಣ ನೇತೃತ್ವದಿಂದ ರೈತರ ಸಂಘಟನೆ ಒಕ್ಕೂಟದ ಪರವಾಗಿ ಇವತ್ತು ಬೆಳಗಾವಿ ಬಂದ್ ಕರೆ ಬಸ್ ಸ್ಟ್ಯಾಂಡ್ ಇಂದ ಎಲ್ಲ ಬಂದ್ ಮಾಡ್ಕೊಂಡು ಬಂದಿದ್ದೀವಿ. ಶಾಂತ ರೀತಿಯಿಂದ ಹೋರಾಟವನ್ನು ನಡೆದಿದೆ. ಸರ್ಕಾರ 11 ಗಂಟೆ ಒಳಗಡೆ ಟೈಮ್ ಕೊಟ್ಟಿದ್ರು, ಇನ್ನಾದ್ರೂ ಕೂಡ ಅವ್ರದ್ದು ಏನು ಅನ್ನೋದು ನಮಗೆ ಇನ್ಫಾರ್ಮೇಶನ್ ಬಂದಿಲ್ಲ. ಸರ್ಕಾರ ಅಲ್ಲಿ ಏನು ಸಭೆ ಮಾಡ್ತಾ ಇದ್ರು, ಮಾಲೀಕರನ್ನ ಕರೆದು ಎಲ್ಲ ಫ್ಯಾಕ್ಟರಿ ಮಾಲೀಕರಿಗೆ ಕರ್ಕೊಂಡು ನಾನು ಸಭೆ ಮಾಡಿ ತೀರ್ಮಾನ ಮಾಡಿ ರೈತರಿಗೆ ಏನು ಬೇಡಿಕೆ ಇದೆ ನಾನು ಮಾಡಿಕೊಡ್ತೇನಂತ ಹೇಳಿದಂತ ಮಾತಿಗೆ ಈಗ ನೋಡಿದ್ರು 12 ಆದ್ರೂ 12:30 ಆದ್ರೂ ಇನ್ನ ತನಕ ಸರ್ಕಾರದ ಏನು ಗಮನ ನಮ್ಗೆ ಬಂದಿಲ್ಲ. ಸರ್ಕಾರದ ಏನು ಮಾತುಕತೆ ಆಗೈತೆ ಅನ್ನೋದು ನಮ್ಗೆ ಗೊತ್ತಾಗಿಲ್ಲ. ಅದಕ್ಕಾಗಿ ಇವತ್ತು ಚೆನ್ನಮ್ಮ ವೃತ್ತದಲ್ಲಿ ಚೆನ್ನಮ್ಮ ಸರ್ಕಲ್ ಪೂರ್ತಿ ಬಂದ್ ಅನ್ನು ಮಾಡಿ ಇವತ್ತು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದೀವಿ. ಏನಾದ್ರೂ ಸಂಜೆವರೆಗೇನು ಕರ್ನಾಟಕ ರಾಜ್ಯ ಸರ್ಕಾರ ಇವರಿಗೆ ರೈತರಿಗೆ ತೀರ್ಮಾನಕ್ಕೆ ತಗೊಂಡ್ ಬರ್ಲಿಲ್ಲ ಅಂದ್ರೂ ಕೂಡ ಬೆಳಗಾವಿ ಇವನಷ್ಟ ಬಂದಂತಲ್ಲ, ಎಲ್ಲಾ ಮೂಲೆ ಮೂಲೆಗಳಲ್ಲಿ ರೈತರು ಕನ್ನಡ ಪರ ಸಂಘಟನೆಗಳು ವೇದಿಕೆಯನ್ನು ಹಾಕೊಂಡು ಕುಂದಿರ್ಬೇಕಾಗ್ತಿದೆ. ಬೆಳಗಾವಿ ಇಷ್ಟೇ ಬಂದಂತ ನಾವು ತಿಳ್ಕೊಂಡಿರ್ಬೋದು. ಬೆಳಗಾವಿ ಬಂದ್ ಅನ್ನೋದು ಪೂರ್ತಿ ಸಂಪೂರ್ಣ ಒಂದು ತಿಂಗಳ ಹತ್ರನು ಬಂದಾತಂದ್ರೆ ಜನರ ಪರಿಸ್ಥಿತಿ, ಓಡಾಡುವ ಪರಿಸ್ಥಿತಿ, ಅಧಿಕಾರಿಗಳ ಪರಿಸ್ಥಿತಿ ಬಹಳ ಗಂಭೀರವಾಗಿ ಕೆಡ್ತಾ ಇದೆ. ಅದಕ್ಕಾಗಿ ನಾವು ಹೇಳೋದು, ಇವತ್ತು ಸಾಯಂಕಾಲ 6 ಗಂಟೆ ಮಟನು ಸರ್ಕಾರ ರೈತರಿಗೆ ಏನು ಅನ್ಯಾಯ ಆಗಿದೆ ಆ ರೈತರಿಗೆ ಬಗೆಹರಿಸುವಂತ ಕೆಲಸ ಮಾಡಿಕೊಡ್ಲೇ ಇಲ್ಲಂದ್ರ ಕರ್ನಾಟಕ ರಕ್ಷಣಾ ವೇದಿಕೆದ ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಾಗಿತ್ತೆ. ರಾಜ್ಯ ಕರ್ನಾಟಕ ಬಂದ್ ಕರೆ ಕೊಡ್ಬೇಕಾಗಿರಂತ ಅಂತ ಪರಿಸ್ಥಿತಿಯಲ್ಲಿ ಬೆಂಗಳೂರಲ್ಲಿ ಮಾತಾಡ್ತಾ ಇದ್ದಾರೋ. ಬೆಂಗಳೂರಿಂದ ಬಂದ್ ಕರೆ ಕೊಟ್ರ ಮತ್ತು ಬಹಳ ದೊಡ್ಡ ಪರಿಸ್ಥಿತಿ ಕೆಡುತ್ತಾ ಇದೆ. ಅದಕ್ಕಾಗಿ ನಾವು ಹೇಳೋದು ಏನು, ಇವತ್ತು ಸಂಜೆ 6 ಒಳಗಡೆ ಅದನ್ನ ರೈತರ ಬಗೆಹರಿಸ್ಬೇಕು. 3,500 ಟನ್ನಿಗೆ ಕೊಡ್ಲೇಬೇಕು. ಆ ಕೊಡ್ಲಿಲ್ಲ ಅಂದ್ರೆ ಮೂಲಕ ಮುಂದಿನ ತೀರ್ಮಾನ ಏನ್ ಮಾಡ್ಬೇಕನ್ನೋಂತ ರೈತ ರಾಜ್ಯ ಸಂಘ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ನಾವು ಮಾಡ್ತೇವೆ ಅನ್ನೋಂತ ವಿಚಾರನ ನಾವು ಹೇಳ್ತಾ ಇದ್ವಿ. ಇವತ್ತು ಬಂದ್ ಕರೆ ಮಾತ್ರ ನಾವು ಬೆಳಗಾವಿ ಸಂಪೂರ್ಣ ಕೊಟ್ಟಿದ್ವಿ. ಆದ್ರೆ ಇವತ್ತಿನ 2 ದಿನ ಏನು ಟೈಮ್ ತಗೊಂಡಿದ್ರು ಸರ್ಕಾರಕ್ಕೂ ಅವ್ರಿಗೂ ಒಂದು ಗೌರವ ಕೊಡ್ತೇವೆ ನಾವು. ಆ ಪ್ರಕಾರ ನೀವು ಟೈಮ್ ತಗೊಂಡಿದ್ದ ಪ್ರಕಾರಕ್ಕೆ ನಾವು ಯಾರಿಗೂ ಜನರಿಗೆ ತೊಂದರೆ ಕೊಡಬಾರ್ದು ಅಂತ ಶಾಂತ ರೀತಿಯಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಎಷ್ಟು ಬಂದ್ ಮಾಡ್ಬೇಕು ಅಷ್ಟು ಬಂದ್ ಮಾಡ್ಕೊಂಡು ನಾವು ಚೆನ್ನಮ್ಮ ಸರ್ಕಲ್ ಅಲ್ಲಿ ಬಸ್ ಸ್ಟ್ಯಾಂಡ್ ಇಂದ ಹಿಡ್ಕೊಂಡು ಚೆನ್ನಮ್ಮ ಸರ್ಕಲ್ ಮಟ್ಟ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ನಿಮ್ದು ಏನ್ ಇವತ್ತು ಅವ್ರದ್ದು ಘೋಷಣೆ ಆಗ್ಲಿಲ್ಲ ಅಂದ್ರೆ 2 ದಿನದಲ್ಲಿ ಬಂದು ಯಾವ ರೀತಿ ಆಗ್ತಾ ಇದೆ ಅನ್ನೋದು ಅವಾಗ ಮುಂದಿನ ತೀರ್ಮಾನ ನಿಮ್ದ ಜವಾಬ್ದಾರಿ ಬಿಡ್ತೇವೆ ಅಂತ ನಾವು ಹೇಳ್ತಾ ಇದ್ದೀನಿ. ವಾಜಿದ್ ಹಿರೇಕೋಡಿ, ಬೆಳಗಾವಿ ಜಿಲ್ಲಾಧ್ಯಕ್ಷರು.
ಎಲ್ಲಿವರೆಗೆ ಹೋರಾಟ? ಏನೇ ಬರ್ಲಿ, ಏನೇ ಬರ್ಲಿ, ನ್ಯಾಯಕ್ಕಾಗಿ ಹೋರಾಟ.
ನಿಗದಿಯಾಗಲೇಬೇಕು, ನಿಗದಿಯಾಗಲೇಬೇಕು, ನಿಗದಿಯಾಗಲೇಬೇಕು.